Hello everyone, welcome to my channel Essay Simplified. ಇಂದಿನ ವಿಷಯ ವಾಯುಮಾಲಿನ್ಯ. ವಾಯುಮಾಲಿನ್ಯವು ಇಂದಿನ ಕಾಲದಲ್ಲಿ ಮಾನವನು ಎದುರಿಸುತ್ತಿರುವ ಗಂಭೀರ ಪರಿಸರ ಸಮಸ್ಯೆಯಾಗಿದೆ. ವಾತಾವರಣಕ್ಕೆ ಹೊಗೆ, ವಿಷಕಾರಿ ಅನಿಲಗಳು ಅಥವಾ ರಾಸಾಯನಿಕಗಳನ್ನು ಸೇರಿಸುವ ಕ್ರಿಯೆಯನ್ನು ವಾಯುಮಾಲಿನ್ಯ ಎಂದು ಕರೆಯುತ್ತಾರೆ. ಇಂತಹ ಮಾಲಿನ್ಯವು ಮಾನವನ ಆರೋಗ್ಯಕ್ಕೂ, ಪ್ರಾಣಿಗಳಿಗೂ ಹಾಗೂ ಗಿಡ ಮರಗಳಿಗೆ ಅಪಾಯಕಾರಿಯಾಗಿದೆ. ವಾಯುಮಾಲಿನ್ಯಕ್ಕೆ ಕಾರಣಗಳು: ಕಾರ್ಖಾನೆಗಳು ಮತ್ತು ವಾಹನಗಳಿಂದ ಬರುವ ಅನಿಲಗಳು ಪರಿಸರವನ್ನು ಕಲುಷಿತಗೊಳಿಸುತ್ತದೆ. ಕೃಷಿ ಚಟುವಟಿಕೆಗಳಲ್ಲಿ ಬಳಸುವ ಕೀಟನಾಶಕಗಳು ಮತ್ತು ರಸಗೊಬ್ಬರಗಳು ಹೊರಸೂಸುವ ರಾಸಾಯನಿಕಗಳಿಂದ ವಾತಾವರಣವು ಕಲುಷಿತಗೊಳ್ಳುತ್ತದೆ. ಗಣಿಗಾರಿಕೆ ಸಮಯದಲ್ಲಿ ಬಿಡುಗಡೆಯಾಗುವ ಧೂಳು ಮತ್ತು ರಾಸಾಯನಿಕ ವಸ್ತುಗಳು ಗಾಳಿಯನ್ನು ಮಲಿನಗೊಳಿಸುತ್ತದೆ. ತ್ಯಾಜ್ಯ ವಸ್ತುಗಳನ್ನು ಸುಡುವುದರಿಂದ, ಪ್ಲಾಸ್ಟಿಕ್ ಬಳಕೆಯಿಂದ ವಾಯುವು ಮಲಿನಗೊಳ್ಳುತ್ತದೆ. ಮರಗಳನ್ನು ಕಡಿಯುವುದರಿಂದ ಆಮ್ಲಜನಕ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗಿ ವಾತಾವರಣಕ್ಕೆ ಸೇರಿ ವಾಯುವು ಮಲಿನಗೊಳ್ಳುತ್ತದೆ. ವಾಯು ಮಾಲಿನ್ಯದ ಪರಿಣಾಮಗಳು: ವಾಯು ಮಾಲಿನ್ಯದಿಂದ ಹೃದಯ ಕಾಯಿಲೆಗಳು, ಶ್ವಾಸಕೋಶದ ಕ್ಯಾನ್ಸರ್, ನ್ಯುಮೋನಿಯಾ, ಅಸ್ತಮಾ ಮುಂತಾದ ಕಾಯಿಲೆಗಳು ಬರುತ್ತವೆ. ಮಾಲಿನ್ಯದಿಂದ ಭೂಮಿಯ ಉಷ್ಣತೆಯು ಹೆಚ್ಚಾಗುತ್ತದೆ. ಇದರಿಂದ ಹಿಮನದಿಗಳು ಕರಗುತ್ತವೆ ಮತ್ತು ಸಮುದ್ರ ಮಟ್ಟದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗುತ್ತದೆ. ಮಾಲಿನ್ಯದಿಂದ ಹಾನಿಕಾರಕ ಅನಿಲಗಳು ನೀರಿನ ಹನಿಗಳಿಗೆ ಸೇರಿ ಆಮ್ಲ ಮಳೆಯಾಗಿ ಬೀಳುತ್ತದೆ. ಇದು ಪರಿಸರವನ್ನು ನಾಶ ಮಾಡುತ್ತದೆ. ವಾತಾವರಣದಲ್ಲಿ ಮಾಲಿನ್ಯದಿಂದ ಬಿಡುಗಡೆಯಾದ ಅನಿಲಗಳಿಂದ ಓಝೋನ್ ಪದರವು ಸವೆದು ಹೋಗಲು ಕಾರಣವಾಗುತ್ತಿದೆ. ವಾಯು ಮಾಲಿನ್ಯದ ನಿಯಂತ್ರಣ: ವಾಹನ ಬಳಕೆಯನ್ನು ಕಡಿಮೆ ಮಾಡುವುದು, ಇದರ ಬದಲಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಸಾರ್ವಜನಿಕ ಸಾರಿಗೆಯನ್ನು ಬಳಸುವುದು. ಮರಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನೆಡುವುದರಿಂದ ಗಿಡಮರಗಳು ಗಾಳಿಯಲ್ಲಿನ ಹೆಚ್ಚಿನ ಮಾಲಿನ್ಯಕಾರಕಗಳನ್ನು ಕಡಿಮೆ ಮಾಡುತ್ತವೆ. ಕಾರ್ಖಾನೆಗಳಿಂದ ಬರುವ ರಾಸಾಯನಿಕ ಅನಿಲಗಳನ್ನು ಶುದ್ಧೀಕರಿಸಿ ಹೊರಬಿಡುವುದು. ಸೌರಶಕ್ತಿ ಬಳಕೆಯನ್ನು ಹೆಚ್ಚಿಸುವುದು ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು. ವಾಯು ಮಾಲಿನ್ಯವನ್ನು ನಾವೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ಇದರ ವಿರುದ್ಧ ಕ್ರಮ ಕೈಗೊಳ್ಳುವುದು ಅವಶ್ಯಕವಾಗಿದೆ. ಮುಂದಿನ ಪೀಳಿಗೆಗೆ ಸ್ವಚ್ಛ ಆರೋಗ್ಯದ ವಾತಾವರಣವನ್ನು ಉಳಿಸಿಕೊಡುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. Thanks for watching. Please subscribe to my channel.